ಎಲ್ಲರಿಗೂ ನಮಸ್ಕಾರ, kannadatalksಗೆ ಸ್ವಾಗತ. ಹನುಮಂತನಿಗೆ ಆದ ಮೋಸವೇನು? ಅವನಿಗೆ ಸಂಪೂರ್ಣ 50 ಲಕ್ಷ ನೀಡಿಲ್ಲ, ಕಾರಣವೇನು? ಇದೇ ತರ ಸುದ್ದಿಗಾಗಿ kannadatalksನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಳೆದ ಸೀಸನ್ನಲ್ಲಿ ಕಾರ್ತಿಕ್ ಬಿಗ್ ಬಾಸ್ ವಿನ್ನರ್ ಆಗಿದ್ದರು. ಅವರಿಗೆ 50 ಲಕ್ಷ ಹಣ, ಮಾರುತಿ ಬ್ರೀಜಾ ಕಾರ್ ಮತ್ತು ಎಲೆಕ್ಟ್ರಾನಿಕ್ ಸ್ಕೂಟರ್ ನೀಡಲಾಗಿತ್ತು. ಬಿಗ್ ಬಾಸ್ ಸೀಸನ್ 11ರಲ್ಲಿ ಗೆದ್ದಿದ್ದ ಹನುಮಂತನಿಗೆ ಕೇವಲ 50 ಲಕ್ಷ ಹಣ ಮತ್ತು ಟ್ರೋಫಿ ನೀಡಲಾಗಿದೆ. ಆದರೆ ಹನುಮಂತನಿಗೆ ಸಂಪೂರ್ಣ 50 ಲಕ್ಷ ಸಿಕ್ಕಿಲ್ಲ. ಹೌದು, ಇದಕ್ಕೆ ಕಾರಣ ತೆರಿಗೆ. ಹನುಮಂತನ ಗೆಲುವಿಗೆ ತೆರಿಗೆ ಹೊಡೆತ. ಯಾವುದೇ ಲಾಟರಿ, ರಿಯಾಲಿಟಿ ಶೋ, ಇನ್ನು ಇತರೆ ಬಹುಮಾನ ಹಣಕ್ಕೆ 31.2% ತೆರಿಗೆ ಅನ್ವಯವಾಗುತ್ತದೆ. ಸೆಕ್ಷನ್ 115 BB ಪ್ರಕಾರ 30% ತೆರಿಗೆ. ಅದಕ್ಕೆ ಹೆಚ್ಚುವರಿಯಾಗಿ 4% ಆರೋಗ್ಯ ಮತ್ತು ಶಿಕ್ಷಣ ಸೆಸ್ ಸೇರಿ 31.2% ತೆರಿಗೆ ಆಗುತ್ತದೆ. ಆದರೆ ವರ್ಲ್ಡ್ ಚೆಸ್ ಚಾಂಪಿಯನ್ಶಿಪ್ ಗೆದ್ದ ಗುಕೇಶ್ಗೆ ತೆರಿಗೆ ವಿನಾಯಿತಿ ನೀಡಿತ್ತು ಕೇಂದ್ರ ಸರ್ಕಾರ. ಅವರಿಗೆ ಬಹುಮಾನವಾಗಿ 11.52 ಕೋಟಿ ಮತ್ತು ತಮಿಳುನಾಡಿನ ಸರ್ಕಾರ 5 ಕೋಟಿ ಎಲ್ಲ ಸೇರಿ 17.52 ಕೋಟಿ ಸಂಪೂರ್ಣ ಹಣ ತಲುಪಿತ್ತು. ಆದರೆ ಇದು ರಿಯಾಲಿಟಿ ಶೋ, ಇದಕ್ಕೆ ತೆರಿಗೆ ವಿನಾಯಿತಿ ನೀಡುವುದು ಸಾಧ್ಯವಿಲ್ಲ. ಬಹುಮಾನ ಹಣ 50 ಲಕ್ಷ, ತೆರಿಗೆ ದರ 31.2% ಅಂದರೆ ತೆರಿಗೆ ಮೊತ್ತ 15,60,000. ತೆರಿಗೆ ಕಟ್ ಮಾಡಿದ ನಂತರ 34,40,000 ಮಾತ್ರ ಹನುಮಂತನಿಗೆ ತಲುಪಿದೆ. ತೆರಿಗೆ ಕಟ್ ಮಾಡಿದ ನಂತರ 34,40,000 ಮಾತ್ರ ಹನುಮಂತನಿಗೆ ತಲುಪಿದೆ. ಧನ್ಯವಾದಗಳು. ಇದೇ ಥರ ಸುದ್ದಿಗಾಗಿ kannadatalksನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ.